ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹೊಸಕೋಟೆ ನಗರದ ಇತಿಹಾಸ ಪ್ರಸಿದ್ಧ ಶ್ರೀ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಹೊಸಕೋಟೆ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸೇವಾ ಬಳಗದ ವತಿಯಿಂದ ಈ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷ ಈ ಒಂದು ಬಳಗ ಈ ಒಂದು ದೇವಾಲಯದಲ್ಲಿ ಪೂಜೆ ಜೊತೆಗೆ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ಅದರಂತೆ ನವೆಂಬರ್ ಇಪ್ಪತ್ತೈದು ಆದ ಇಂದು ಕೂಡ ವಿಶೇಷ ಪೂಜೆಯನ್ನು ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಸಲ್ಲಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸೇವಾ ಬಳಗ ಹೊಸಕೋಟೆ ಸಮಿತಿ ವತಿಯಿಂದ ಈ ಒಂದು ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಕೂಡ ಹಾಜರಿದ್ದರು. ಅಷ್ಟೇ ಅಲ್ಲದೆ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಕುರುಬರಳ್ಳಿ ವೆಂಕಟೇಶ್, ಸದಸ್ಯರಾದ ಕೃಷ್ಣಪ್ಪ, ಶಂಕರ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಹರೀಶ್, ಧರ್ಮಸ್ಥಳ ಸೇವಾ ಬಳಗದ ಅಧ್ಯಕ್ಷರಾದಂತಹ ಮಂಜುನಾಥ್, ಯನಗುಂಟೆ ಆನಂದ್, ಸದಸ್ಯರುಗಳಾದ ಸೋಮಶೇಖರ್, ರಾಜಣ್ಣ, ನಟರಾಜು, ರಾಮಾಂಜಿ, ಚಿಕ್ಕ ಈರಣ್ಣಸ್ವಾಮಿ, ಮನೋಹರ್, ಮಧು, ಮೇಲ್ವಿಚಾರಕರಾದ ಚೇತನ್, ಶಬರೀಶ್ ಸೇರಿದಂತೆ ಹಲವಾರು ವೀರೇಂದ್ರ ಹೆಗ್ಗಡೆಯವರ ಒಂದು ಅಭಿಮಾನಿಗಳು ಕೂಡ ಹಾಜರಿದ್ದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರ ಒಂದು ಆಯಸ್ಸು ವೃದ್ಧಿಯಾಗಲೆಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಸಿಬ್ಬಂದಿ ವರ್ಗ, ಧರ್ಮಸ್ಥಳ ಸೇವಾ ಬಳಗದ ಸದಸ್ಯರುಗಳು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು ಕೂಡ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಿದರು, ಅನ್ನ ಸಂತರ್ಪಣೆ ಮಾಡಿದರು ಹಾಗೂ ಅವರ ಆಯಸ್ಸು ವೃದ್ಧಿಗೆ ಹಾಗೂ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮತ್ತಷ್ಟು ಮಾಡಲಿ, ಶತಾಯುಷಿಗಳಾಗಿ ಮತ್ತಷ್ಟು ಸೇವೆ ಮಾಡುವ ಒಂದು ಶಕ್ತಿ ಆ ಒಂದು ಕಾಶಿ ವಿಶ್ವನಾಥ ಸ್ವಾಮಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದರು.
धनं धान्यं श्रियं वर्चस्समायुष्यमारोग्याभिदाता मयतः धनं धान्यं पशुभोगीर्तिलाभं शतसंवत्सरं दीर्घं पुनर्दर्शनप्राप्तिरस्तु। विशालाक्षಿ ಸಮೇತ ಕಾಶಿ ವಿಶ್ವೇಶ್ವರ ಸ್ವಾಮಿ ಪರಿಪೂರ್ಣ ಅನುಗ್ರಹ ಪ್ರಸಾದ ಫಲ ಸಿದ್ಧಿ.
ಇಂದು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬ. ಹುಟ್ಟುಹಬ್ಬವನ್ನು ಸರಳವಾಗಿ ನಾವು ಕಾಶಿ ವಿಶ್ವನಾಥ ದೇವಾಲಯದಲ್ಲಿ, ಹೊಸಕೋಟೆ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಅಭಿಷೇಕ, ಪೂಜೆ, ಪ್ರಸಾದ ವಿತರಣೆಯನ್ನ ಮಾಡ್ತಾ ಇದ್ವಿ.
ಅವರು ಇನ್ನಷ್ಟು ಕಾಲ ಇದೇ ತರ ಸೇವೆಗಳನ್ನ, ನಾನಾ ರೀತಿ ಸೇವೆ, ದಾನ ಧರ್ಮಗಳನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಶ್ರೀ ಮಂಜುನಾಥ ಸ್ವಾಮಿ ಮತ್ತೆ ಕಾಶಿ ವಿಶ್ವನಾಥ ಸ್ವಾಮಿ ಹತ್ರ ಬೇಡ್ಕೊಳ್ಳೋಣ. ಎಲ್ಲರೂ ಅವರಿಗೆ ಇನ್ನಷ್ಟು ಹೆಚ್ಚು ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ಆಯಸ್ಸನ್ನ ಕೊಟ್ಟು ಕಾಪಾಡಲಿ ಎಂದು ಎಲ್ಲ ನಮ್ಮ ಹೊಸಕೋಟೆ ಸೇವಾ ಬಳಗ ಮತ್ತು ಜನಜಾಗೃತಿ ವೇದಿಕೆ ಯೋಜನಾ ಪ್ರಾಧಿಕಾರದಿಂದ ಎಲ್ಲರೂ ಕಡೆಯಿಂದನೂ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತೇಳಿ ಕೇಳ್ಕೊಳ್ತಾ ನಾನು ಎರಡು ಮೂರು ಮುಗಿಸ್ತಾ ಇದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು, ಧನ್ಯವಾದಗಳು.
ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ ಪೂಜ್ಯ ಗುರುಗಳಾದಂಥ, ನಡೆದಾಡುವಂಥ ದೇವರಾದಂಥ ವೀರೇಂದ್ರ ಹೆಗ್ಗಡೆಯವರ ಒಂದು ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ನಮ್ಮ ದೇಶದ ಒಂದು ಸಮೃದ್ಧಿಯನ್ನು ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಅವರು ಒಬ್ಬ ದೇವರ ರೂಪದಲ್ಲಿ ಈ ದೇಶಕ್ಕೆ ಒಂದು ಶಾಂತಿಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಆರೋಗ್ಯ, ಐಶ್ವರ್ಯ ಜಾಸ್ತಿ ಕೊಟ್ಟು ಜನಗಳಿಗೆ ಒಂದು ಒಳ್ಳೆಯ ಸದುಪಯೋಗವನ್ನು ಮಾಡಿಕೊಡೋಂಥ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ನಮ್ಮ ಹೊಸಕೋಟೆ ತಾಲೂಕು ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಪೂಜೆಯನ್ನು ಮಾಡ್ತಾ, ನಮ್ಮ ಎಲ್ಲ ಒಂದು ಸಂಘ ಸಂಸ್ಥೆಯಿಂದಾಗಲಿ, ಜನಜಾಗೃತಿ ವೇದಿಕೆಯಿಂದಾಗಲಿ, ಎಲ್ಲ ನಮ್ಮ ತಾಲೂಕಿನ ಒಂದು ಸಂಸ್ಥೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದವನ್ನು ಆಚರಣೆ ಮಾಡ್ತಾರೆ. ಅವರಿಗೆ ಎಲ್ಲರೂ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಈ ಒಂದು ಎಪ್ಪತ್ತೆಂಟನೇ ಜನ್ಮದಿನೋತ್ಸವದ ಅಂಗವಾಗಿ ಇಲ್ಲಿ ನಮ್ಮ ಮಂಜುನಾಥ ಸ್ವಾಮಿಯ ಟ್ರಸ್ಟ್ನಿಂದ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಮಂಜುನಾಥ ಮ- ಮಂಜುನಾಥ ಸ್ವಾಮಿಯ ಟ್ರಸ್ಟ್ನ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಎಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಜನಾಂಗಕ್ಕೂ ಅವರ ಆಶೀರ್ವಾದ ತುಂಬಾ ಮುಖ್ಯ. ಕಾರಣ ಏನಪ್ಪಾ ಅಂದ್ರೆ, ಅವ್ರು ಎಷ್ಟೋ ಇವತ್ತು ಬೀದಿಗೆ ಬಂದಂತ ಕುಟುಂಬಗಳನ್ನ ಈ ಜನಜಾಗೃತಿ ವೇದಿಕೆಯಿಂದ ಮದ್ಯಪಾನವನ್ನ ಬಿಡಿಸಿದಂತ ಕಾರ್ಯಕ್ರಮ ಇರ್ಬೋದು, ಮದ್ಯವರ್ಜನ ಶಿಬಿರಗಳಲ್ಲಿ ಏರ್ಪಡಿಸಿ ಎಲ್ಲಾ ಜನಾಂಗಕ್ಕೂ ಒಳ್ಳೆಯದಾಗಲಿ, ನಮ್ಮ ಹಿಂದುಳಿದ ವರ್ಗಗಳ ಮೇಲೆ ಬರಲಿ, ಗ್ರಾಮಾಂತರ ಜನ ತುಂಬಾ ಹಿಂದುಳಿದಿದ್ದಾರೆ ಅಂತ ಒಂದು ಯಾರು ಒಂದು ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ನಮ್ಮ ಸ್ವಾಮೀಜಿಯವರು ಮಾಡಿದ್ದಾರೆ. ಅಂತ ಒಂದು ವ್ಯಕ್ತಿಗೆ ನಮ್ಮ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇವತ್ತು ಅವರ ಒಂದು ಜನ್ಮ ದಿನೋತ್ಸವದ ಅಂಗವಾಗಿ ಅವರ ಮೇಲೆ ಬಂದಿರತಕ್ಕಂಥ ಕಳಂಕ ಕಳಂಕ ಎಲ್ಲ ದೇವರು ತೊಳೆಯಲಿ ಅಂತ ಹೇಳ್ತಾ, ಅವರಿಗೆ ಆಶೀರ್ವಾದವನ್ನು ಭಗವಂತ ಕಲ್ಪಿಸಲಿ, ಇನ್ನು ಹೆಚ್ಚಿನ ಶಕ್ತಿಯನ್ನ ಕೊಡಲಿ ಅಂತ ಕೇಳ್ತಾ, ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಈ ಒಂದು ಎಲ್ಲ ಸಂಘದ ಪರವಾಗಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯ.
ಮಂಜುನಾಥ ನಮಃ. ಕ್ಷೇತ್ರದ ಸ್ವಾಮಿಯನ್ನು ಹಾಗೂ ಕಾಶಿ ವಿಶ್ವೇಶ್ವರ ಸ್ವಾಮಿಯನ್ನ ಸ್ಮರಣೆ ಮಾಡ್ಕೊತಾ, ಹೊಸಕೋಟೆ ತಾಲೂಕಿನ ಎಲ್ಲ ಕ್ಷೇತ್ರ ಭಕ್ತ ಬಂದರವರು ಹಾಗೂ ಪೂಜ್ಯರ ಅಭಿಮಾನಿಗಳ ಪರವಾಗಿ ಪರಮ ಪೂಜ್ಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಯಾಗಿದ್ದುಕೊಂಡು, ತನ್ನ ಇಡೀ ವಯಸ್ಸಿನಲ್ಲಿ ಧರ್ಮಾಧಿಕಾರಿಯಾಗಿದ್ದು, ಇಡೀ ರಾಜ್ಯಾದ್ಯಂತ ಬಡ ಜನರ ಸೇವೆಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು ಅಥವಾ ಹತ್ತು ಹಲವು ಕಾರ್ಯಕ್ರಮಗಳನ್ನು ಮಾಡುವುದರ ಮುಖೇನ ರಾಜ್ಯ, ಅಂತರಾಜ್ಯ, ಅಂತರ್ದೇಶ ಮಟ್ಟದಲ್ಲಿ ಹೆಸರುವಾಸಿಯಾಗಿರುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲ ಪಟ್ಟಾಧಿಕಾರಿಯಾಗಿದ್ದು, ಬಡ ಜನರ ಸೇವೆಗೋಸ್ಕರ ತನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಇವತ್ತು ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ನಮ್ಮೆಲ್ಲರ ಹರಕೆ ಹಾರೈಕೆ ಇಷ್ಟೇ, ಸ್ವಾಮಿ ಇನ್ನಷ್ಟು ಅವರಿಗೆ ಆರೋಗ್ಯ ಆಯುಷ್ಯ ಕೊಡಲಿ, ಇನ್ನಷ್ಟು ಜನರ ಸೇವೆ ಮಾಡುವಂತ ಸೌಲಭ್ಯ ಸೌಭಾಗ್ಯ ಕಲ್ಪಿಸಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇವೆ.
ಹಾಗೂ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಜಿಯವರ ಒಂದು ಆಶೀರ್ವಾದ ಕೃಪಾಶೀರ್ವಾದಗಳನ್ನು ಬೇರುತ್ತಾ, ಹಾಗೂ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಇಪ್ಪತ್ತೈದು ನವೆಂಬರ್ ಬಂತು ಅಂದ್ರೆ ನಮ್ಗೊಂದು ಹಬ್ಬ. ಯಾಕಂತ ಹೇಳಿದ್ರೆ ನಾವು ಒಂದು ಈಗ ಒಂದು ಬೆಳೆ ಬೆಳಿಲಿಕ್ಕೆ ಕಾರಣ ನಮ್ಮ ಪೂಜ್ಯರ ಆಶೀರ್ವಾದದಿಂದ ನಾವು ಇಲ್ಲಿದ್ದೀವಿ. ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಅಂತ ಒಂದು ಟ್ರಸ್ಟ್ ಮಾಡಿ ಅವರ ಒಂದು ಆದರ್ಶಗಳನ್ನು ಪಾಲನೆ ಮಾಡ್ತಾ ಶ್ರೀ ಕ್ಷೇತ್ರದಲ್ಲಿ ಆದರ್ಶಗಳು ಏನ್ ನಡೆಯುತ್ತೋ ಅದು ನಮ್ಮ ಹೊಸಕೋಟೆ ಮಠದಲ್ಲಿ ಅವರ ಒಂದು ಸಣ್ಣ ಅವರು ಮಾಡ್ತಿರೋ ಒಂದು ಹಳ್ಳಿ ಸೇವೆ ಮಾಡ್ಬೇಕು ಅಂತ ನಮ್ಮ ಎಲ್ಲ ಸ್ನೇಹಿತರ ಬಳಗದಿಂದ ಒಂದು ಟ್ರಸ್ಟ್ ಮಾಡಿಕೊಂಡು ಪ್ರತಿ ಅವರ ಒಂದು ಹುಟ್ಟುಹಬ್ಬಕ್ಕೆ ಶ್ರೀ ಕಾಶಿ ವಿಶ್ವೇಶ್ವರ ದೇವಸ್ಥಾನ ಹೊಸಕೋಟೆ ಬ್ರಾಹ್ಮಣ ಬೀದಿನಲ್ಲಿ ಒಂದು ಸಣ್ಣ ಒಂದು ಅಳಿಲಿ ಸೇವೆ ಪೂಜೆ ಮಾಡೋ ಮುಖಾಂತರ ಒಂದು ಪ್ರಸಾದ ವಿತರಣೆ ಮಾಡ್ತಾ ಅವರ ಒಂದು ಹುಟ್ಟುಹಬ್ಬ ಆಶೀರ್ವಾದ. ಏನಕ್ಕಪ್ಪ ಅಂತ ಹೇಳಿದ್ರೆ, ಯಾರು ಆ ದುಡಿಯೋದನ್ನ ಕೊಡಲಿಕ್ಕೆ ಯಾರು ರೆಡಿ ಇಲ್ಲ. ಒಂದು ದೇವಸ್ಥಾನ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನು ಇಟ್ಟುಕೊಂಡು ಒಂದು ರಾಜ್ಯದಲ್ಲಿ ಒಂದು ದೇಶದ ಮಟ್ಟದಲ್ಲಿ ಒಂದು ಸೇವೆ ಮಾಡ್ತಿರೋ ಒಬ್ಬ ವ್ಯಕ್ತಿ, ಸುಮಾರು ವ್ಯಕ್ತಿಗಳಲ್ಲಿ ನಮ್ಮ ಪೂಜ್ಯರು ಕೂಡ ಪ್ರಮುಖರು ಪ್ರಮುಖರು ಅಂತ ಹೇಳ್ತಾ ಅವರು ಸುಮಾರು ದಾನಗಳ ಮುಖಾಂತರ ಚತುರ್ದಾನಗಳಂತ ಹೆಸರಾಗಿದ್ದಾರೆ. ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಒಂದು ಆರ್ಥಿಕ ಶುಭಾಶಯಗಳು ನಮ್ಮ ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವೆಗಳನ್ನು ಅರ್ಪಿಸುತ್ತಾ, ಹಾಗೂ ಅವರು ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡಿ ಪ್ರತಿ ಒಂದು ಗ್ರಾಮದ ಮಟ್ಟದಲ್ಲೂ ನಮ್ಮ ರಾಜ್ಯದಲ್ಲಿ ಸೇವೆ ಮಾಡುವಂತ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಹಾಗೂ ಕೂಡ ನಮ್ಮ ಈಗ ಬಂದಿದೆಯಲ್ಲ, ಈಗ ಏನು ಕ್ಷೇತ್ರದಲ್ಲಿ ಕೆಲವು ದುಷ್ಟ ಶಕ್ತಿಗಳು ಏನ್ ಮಾತಾಡ್ತಾ ಇದ್ದಾರೋ ಆ ಶಕ್ತಿಗಳನ್ನೆಲ್ಲ ಹೋಗಲಾಡಿಸಿ ತೊಳೆದಾಕಿ ಇವತ್ತಿನಿಂದ ಅವರಿಗೆ ಒಂದು ಹಸನ್ಮುಖ ಒಂದು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಸೇವೆ ಮಾಡೋಕೆ ಇನ್ನೂ ಅವಕಾಶ ಮಾಡ್ಕೊಳ್ಳಿ ಅಂತ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿ ಹಾಗೂ ಶ್ರೀ ಕಾಶಿ ವಿಶ್ವೇಶ್ವರನಾಥ ಸ್ವಾಮಿ ಹಾಗೂ ಸಹ ಸಕಲ ಒಂದು ದೇವತೆಗಳನ್ನು ಬೇಡುತ್ತಾ ನಮ್ಮ ಪೂಜ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲರ ಪರವಾಗಿ ಅರ್ಪಿಸ್ತಾ ಇದ್ದೀವಿ. ಹಾಗೂ ಶ್ರೀ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ ಶಕ್ತಿ ಕೊಳ್ಳೆಂದು ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಂಜುನಾಥ ಸ್ವಾಮಿ, ಜೈ ಕಾಶಿ ವಿಶ್ವೇಶ್ವರನಾಥ.
ದೇವರ ದಯೆಯಿಂದ ಸ್ವಾಮಿ ಪೂಜ್ಯರಿಗೆ ಈಗ ಎಪ್ಪತ್ತೆಂಟನೇ ವರ್ಷದ ಪ್ರಾರಂಭ ಆಗಿದೆ ಪ್ರಾರಂಭ ಆಗಿದೆ ಎಪ್ಪತ್ತೆಂಟನೇ ವರ್ಷ. ಸ್ವಾಮಿಗಳಿಗೆ ಇದೇ ರೀತಿ ಇನ್ನೂ ನೂರಾರು ವರ್ಷಗಳು ನೂರಾರು ವರ್ಷಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅನಿಸ್ತದೆ. ಈ ಸೇವೆ ಮಾಡೋದಕ್ಕಾಗಿ ಸ್ವಾಮಿಗಳಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಐಶ್ವರ್ಯ ಮತ್ತು ಜನಗಳ ಸೇವೆ ಮಾಡ್ತಕ್ಕಂಥ ಭಾಗ್ಯನ ಕೊಡಲಿ ಅಂತೇಳಿ ಮಂಜುನಾಥನಲ್ಲಿ ಕೊಡ್ತೀನಿ.
ಶ್ರೀ ಮಂಜುನಾಥಾಯ ನಮಃ. ಶ್ರೀ ಅಣ್ಣಪ್ಪ ಸ್ವಾಮಿಯನ್ನು ಸ್ಮರಿಸುತ್ತಾ ಲಕ್ಷಾಂತರ ಕುಟುಂಬಗಳಿಗೆ ದಾರಿದೀಪವಾಗಿರುವಂತಹ ಶ್ರೀ ನಮ್ಮ ಶ್ರೀ ಕ್ಷೇತ್ರದ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಡೆ ಅವರಿಗೆ ಎಪ್ಪತ್ತೆಂಟನೇ ವರ್ಷದ ಶುಭ ಹಾರ್ದಿಕ ಶುಭಾಶಯಗಳು. ಹಾಗೂ ಈಗ ಅವ್ರು ಮಾಡ್ತಾ ಇರೋಂಥ ಸೇವೆ ಇನ್ನಷ್ಟು ಜನಕ್ಕೆ ತಲುಪಬೇಕು, ಇನ್ನಷ್ಟು ಜನ ತಲುಪುವಂತ ಆಗಬೇಕು ಅಂತೇಳಿ ಆ ಮಂಜುನಾಥ ಸ್ವಾಮಿಗೆ ಅವರಿಗೆ ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಎಪ್ಪತ್ತೆಂಟನೇ ವರ್ಷದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.
ನಮ್ಮ ಹೊಸಕೋಟೆ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗ ಮತ್ತೆ ನಮ್ಮ ಹೊಸಕೋಟೆ ತಾಲೂಕು ಶ್ರೀ ಮಂಜುನಾಥ ಸ್ವಾಮಿ ಭಕ್ತ ವೃಂದದಿಂದ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸ್ವಾಮಿಗಳಿಗೆ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲರ ಪರವಾಗಿ ಕೋರ್ತೇವೆ.
ಮಂಜುನಾಥಾಯ ನಮಃ. ಮೊದಲಿಗೆ ಪರಮ ಪೂಜ್ಯ ಡಾಕ್ಟರ್ ವೀರೇ ವೀರೇಂದ್ರ ಹೆಗ್ಗಡೆ ಅವರಿಗೆ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಅವರಿಗೆ ಒಂದು ವಿಶೇಷವಾಗಿ ಇಡೀ ಎಪ್ಪತ್ತೆಂಟನೇ ವಯಸ್ಸಿನಲ್ಲೂ ಸಹ ಕುಗ್ಗದನೆ ಲಾಸ್ಟ್ ವೀಕಲ್ಲೇ ನಾವು ಅನ್ನ ಸಂತರ್ಪಣೆಯನ್ನು ಮಾಡಿದ್ವು, ಧರ್ಮಸ್ಥಳದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡಿದ್ವು. ಅಲ್ಲಿ ಸಹ ನಡೆದಾಡೋ ದೇವರಂತೆ ನಮ್ಮ ಕೌಂಟ್ರಿಗೆ ಅವ್ರು ಬಂದ್ರೆ ದೇವ್ರ ರೀತಿ, ಅವ್ರು ಬಂದು ಹೋದ್ರೆ ದೇವರೇ ಬಂದು ಮಂಜುನಾಥ ಸ್ವಾಮಿ ಬಂದನೆ ಹೋದ ಅನ್ನೋ ಮನೋಭಾವನೆ ಇರುತ್ತೆ. ಹಾಗಾಗಿ ಅವರು ಸಹ ಬಂದು ಪ್ರತಿಯೊಂದು ಕೌಂಟ್ರಿಗೂ ಬಂದು ಎಲ್ಲ ಸ್ವಚ್ಛತೆಯನ್ನ ಅಲ್ಲಿ ಹೇಗ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಎಲ್ಲಾನು ಬರೋ ಅವಶ್ಯಕತೆನೇ ಇಲ್ಲ. ಆದ್ರೂನು ಈ ಇಳಿ ವಯಸ್ಸಿನಲ್ಲೂ ಬಂದು ನಾನೆಲ್ಲ ನೋಡ್ಬೇಕು ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಕ್ತಾದಿಗಳ ಕಣ್ಣು ಉಣ ಬಡಿಸೋದು, ಲಕ್ಷಾಂತರ ಭಕ್ತಾದಿಗಳಿಗೆ ಉಣ ಬಡಿಸುವಂತಹ ಅವ್ರ ಕಾಳಜಿ ಯಾವ ರೀತಿ ಇದೆ ಅಂತ ನಮ್ಗೆ ಅರ್ಥ ಮಾಡ್ಲಿಕ್ಕೆ ಒಂದು ಒಂದು ಸಿಚುವೇಶನ್ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಬಂದು ಪ್ರತಿಯೊಂದು ಕೌಂಟ್ರಿಗೂ ಬಂದು ಹೋಗಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೊಂಡು ಇದೇ ರೀತಿ ನೀಟಾಗಿ ಮಾಡಿ ನೀಟಾಗಿ ಮಾಡಿ ಭಕ್ ಭಕ್ತ ಬಂದ ಭಕ್ತರಿಗೆ ಯಾವುದೇ ರೀತಿ ಆ ಅನಾನುಕೂಲ ಆಗೋದು ಬೇಡ, ನೀಟಾಗಿ ಶುಚಿಯಾಗಿ ರುಚಿಯಾಗಿ ಬಡಿಸಿ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಹಾಗಾಗಿ ಆ ದೇವರು ದೇವರಲ್ಲಿ ನಾವೆಲ್ಲರೂ ಬೇಡ್ಕೊಳ್ಳೋದು ಇಷ್ಟೇ, ಬೇರೆ ಇನ್ನೇನು ನಾವು ಅವ್ರ ಹತ್ರ ಏನೂ ಬೇಡ್ಕೊಳ್ಳೋಕ್ಕಾಗದೆ. ಯಾವುದೇ ಸರ್ಕಾರ ಆಗ್ಲಿ ಅಥವಾ ಯಾವುದೇ ಒಂದು ಶಕ್ತಿ ಮಾಡದೇ ಇರುವಂತಹ ಒಂದು ಕೆಲಸ ಕಾರ್ಯಗಳನ್ನ ಇಡೀ ಸಮಾಜಕ್ಕೆ ಏನ್ ಬೇಕೋ ಅದನ್ನ ಹುಡುಕಿ ತಾವಾಗಿ ಎಲ್ಲ ಕೊಡ್ತಾ ಇರುವಂತಹ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಜೋರಾಗಿ ಜೈಕಾರವನ್ನು ಕೂಗುತ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳೋಣ.
ದೇಶದಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇದು ಹಬ್ಬ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಮನೇಲಿ ಒಂದು ಹಬ್ಬ ಅಂತಂದ್ರೆ ನಾವು ಫ್ಯಾಮಿಲಿ ಸೇರಿ ಹಬ್ಬ ಮಾಡ್ತೇವೋ ಇಲ್ಲ, ಯಾಕಂದ್ರೆ ಮನೇಲಿ ಹೆಂಗಸರು ಮನೇಲಿ ಇರ್ತಾರೆ, ನಾವು ಔಟ್ಸೈಡ್ ಕೆಲ್ಸಕ್ಕೆ ಹೋಗ್ತೀವಿ, ಹಬ್ಬ ಮಾಡ್ತೀವೋ ಇಲ್ಲ. ಇವತ್ತು ನಮ್ಮ ಎಲ್ಲಾ ಬಳಗದವರು, ಸ್ನೇಹಿತರು, ವೃಂದರು, ಸ್ತ್ರೀ ಮಾತೆಯರೆಲ್ಲ ಸೇರಿ ಇವತ್ತೊಂದು ಹಬ್ಬನ ಆಚರಿಸ್ತಾ ಇದ್ವಿ. ಇದು ತುಂಬಾ ಖುಷಿ. ಅವ್ರ ಎಪ್ಪತ್ತೆಂಟನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಅವರು ಒಂದು ಶಕ್ತಿ ಏನಂದ್ರೆ ಇವತ್ತು ಸ್ತ್ರೀ ಸ್ತ್ರೀ ಸಂಘ ಸ್ತ್ರೀಯವರು ಅವರು ಸ್ವಾವಲಂಬಿಗಳಾಗಿದ್ದಾರೆ ಅಂದ್ರೆ ಇವತ್ತು ಅವ್ರು ಕೊಟ್ಟಂತ ಒಂದು ಇದು ಆ ಇದರಿಂದ ಅವ್ರ ಸ್ತ್ರೀಗಳು ಇವತ್ತು ಸ್ವಾವಲಂಬಿಗಳಾಗಿ ಕೆಲಸ ಮಾಡ್ತಾರೆ. ಮತ್ತೆ ರೈತರು ಅವರು ಇವತ್ತು ರೈತರಿಗೆ ಕೆರೆಗಳೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡಿ ನೀರ್ ಕೊಟ್ಟು ರೈತರು ಇವತ್ತು ಖುಷಿಯಾಗಿದ್ದಾರೆ ಅಂತಂದ್ರೆ ಹೆಗಡೆಯವರ ಒಂದು ಇದು ಆಶೀರ್ವಾದ.
ವಿದ್ಯಾರ್ಥಿಗಳು.
ವಿದ್ಯಾರ್ಥಿ ಇವತ್ತು ವಿದ್ಯಾರ್ಥಿಗಳು ಅವರ ಒಂದು ಎಜುಕೇಶನ್ ಇಂದ ಇವತ್ತು ವಿದ್ಯಾರ್ಥಿಗಳು ಅವರ ಒಂದು ಈ ಉನ್ನತ ಮಟ್ಟದಲ್ಲಿ ಒಂದು ವ್ಯಾಸಂಗ ಮಾಡಿ ಇವತ್ತು ಚೆನ್ನಾಗಿ ಪ್ರಶಂಸೆ ಆಗಿದ್ದಾರೆ ಅವರೆಲ್ಲಾನು. ಹಾಗೆ ಅವರಿಗೆ ದೇವರು ನೂರಾರು ವರ್ಷ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಆ ಭಗವಂತನ ಪ್ರಾರ್ಥಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.